ನಮಸ್ಕಾರ. ಕಾಂಗ್ರೆಸ್ನಲ್ಲಿ ಕುರ್ಚಿ ಬಿಕ್ಕಟ್ಟು ಸದ್ಯಕ್ಕೆ ಮುಗಿಯುವ ಯಾವ ಲಕ್ಷಣಗಳೂ ಇಲ್ಲ. ನೋಡಿ, ಮೊನ್ನೆಯಷ್ಟೇ ರಾಹುಲ್ ಗಾಂಧಿ ಅವರು ರಾಜ್ಯಕ್ಕೆ ಬಂದು ಹೋದ್ರು. ಈ ವೇಳೆ ಕೂಡ D C M D K ಶಿವಕುಮಾರ್ಗೆ ಯಾವ ಸ್ಪಷ್ಟವಾದ ಭರವಸೆಯನ್ನು ಕೊಡಲಿಲ್ಲ. ಅದೇ ರೀತಿ ಸಿಎಂ ಸಿದ್ದರಾಮಯ್ಯನ ಸಚಿವ ಸಂಪುಟ ರಚನೆ ಮಾಡುವುದಕ್ಕೆ ಅವಕಾಶ ಕೊಡಿ ಅಂತ ರಾಹುಲ್ ಗಾಂಧಿ ಬಳಿ ಕೇಳಿದ್ದಕ್ಕೆ ರಾಹುಲ್ ಗಾಂಧಿ ಅವರು ದೆಹಲಿಗೆ ಬಂದು ಭೇಟಿಯಾಗಿ ಸ್ವಲ್ಪ ಕಾಯಿರಿ ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತದೆ. ನೋಡಿ, D C M D K Shivakumar ಅವರು ಕೂಡ ತಮ್ಮ ಹಕ್ಕೊತ್ತಾಯವನ್ನು ಕೂಡ ರಾಹುಲ್ ಗಾಂಧಿ ಬಳಿ ಪ್ರಸ್ತಾಪ ಮಾಡಿದ್ದಾರೆ. ಸ್ವಲ್ಪ ದಿನದ ಬಳಿಕ ದೆಹಲಿಗೆ ಬಂದು ಭೇಟಿ ಮಾಡಿ ಅಂತ ಅವರಿಗೂ ಕೂಡ ಹೇಳಿದ್ದಾರೆ. ದೆಹಲಿಯಲ್ಲಿ ಮೂರು ದಿನಗಳ ಕಾಲ D C M D K Shivakumar ಅವರು ಬೀಡು ಬಿಟ್ಟರು ಕೂಡ ಹೈಕಮಾಂಡ್ ನಾಯಕರ ಭೇಟಿಗೆ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಲಾಗ್ತದೆ. ಇದೆಲ್ಲದರ ನಡುವೆ D C M D K Shivakumar ಬಣದ ನಾಯಕರು ಹಾಗೂ ಅವರ ಸಹೋದರರಾದ ಡಿ ಕೆ ಸುರೇಶ್ ಅವರು ನೀಡಿದಂತ ಒಂದು ಹೇಳಿಕೆ ರಾಜ್ಯ ರಾಜಕಾರಣದಲ್ಲಿ ತುಂಬಾ ಸಂಚಲನ ಉಂಟು ಮಾಡಿದೆ. ನೋಡಿ, ಡಿ ಕೆ ಸುರೇಶ್ ಅವರು ಒಂದು ಮಾತು ಹೇಳಿದ್ದಾರೆ. ಅದೇನಪ್ಪ ಅಂದ್ರೆ, ಅಧಿಕಾರ ಶಾಶ್ವತವಲ್ಲ, ಅದೇ ರೀತಿ ಅದೇ ರೀತಿ ತಾಳ್ಮೆಯು ಶಾಶ್ವತವಲ್ಲ ಎಂಬ ಮಾತನ್ನು ಹೇಳಿದ್ದಾರೆ. ಹಾಗಾದ್ರೆ ಡಿ ಕೆ ಸುರೇಶ್ ಅವರು ನೀಡ್ತಿರ್ತಕ್ಕಂಥ ಸಂದೇಶವಾದ್ರೂ ಏನು? ಹೈಕಮಾಂಡ್ ನಾಯಕರಿಗೆ ಸಂದೇಶ ನೀಡುವ ನಿಟ್ಟಿನಲ್ಲಿ ಇಂಥದ್ದೊಂದು ಹೇಳಿಕೆ ಕೊಟ್ರ ಅಥವಾ ಹತಾಶೆಯಿಂದ ಈ ಮಾತನ್ನು ಆಡಿದ್ರ? ವೀಕ್ಷಕರೇ ನೋಡಿ, D C M D K Shivakumar ಅವರ ಬಣದಿಂದ ನೇರ ಎಚ್ಚರಿಕೆ ಹೊರಬಿದ್ದಿದೆ. ಅದು ಹೈಕಮಾಂಡ್ ನಾಯಕರನ್ನು ಗುರಿಯಾಗಿಸಿಕೊಂಡು D C M D K Shivakumar ಬಣದ ನಾಯಕರು, ಅದರಲ್ಲೂ ವಿಶೇಷವಾಗಿ D C M D K Shivakumar ಅವರ ಸಹೋದರ ಡಿ ಕೆ ಸುರೇಶ್ ಅವರು ಆಡಿದ ಒಂದು ಮಾತು ಹೈಕಮಾಂಡ್ ನಾಯಕರನ್ನು ಟಾರ್ಗೆಟ್ ಮಾಡಿಕೊಂಡು ಹೇಳಿದ್ದಾರೆ ಅಂತ ಹೇಳಿ ಹೈಕಮಾಂಡ್ ನಾಯಕರಿಗೆ ಸಂದೇಶ ಕಳಿಸುವ ನಿಟ್ಟಿನಲ್ಲಿ ಇಂಥದ್ದೊಂದು ಮಾತು ಆಡಿದ್ದಾರೆ ಅಂತ ಹೇಳಲಾಗ್ತದೆ. ಮಾತೇನಪ್ಪ ಅಂದ್ರೆ, ಅಧಿಕಾರನೂ ಶಾಶ್ವತವಲ್ಲ, ಅದೇ ರೀತಿ ತಾಳ್ಮೆಯು ಶಾಶ್ವತವಲ್ಲ. ನೋಡಿ, ಅಧಿಕಾರ ಮತ್ತು ತಾಳ್ಮೆ ಯಾವುದೂ ಕೂಡ ಶಾಶ್ವತವಲ್ಲ ಅಂತ ಹೇಳಿಕೆ ನೀಡಿರುವುದು ಹೈಕಮಾಂಡ್ ನಾಯಕರನ್ನು ಎಚ್ಚರಿಸುವ ಕೆಲಸ ಡಿ ಕೆ ಸುರೇಶ್ ಅವರು ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ನೋಡಿ, ಹೈಕಮಾಂಡ್ ನಾಯಕರು ಯಾವ ನಿರ್ಧಾರವನ್ನು ಇಲ್ಲಿವರೆಗೂ ಕೈಗೊಂಡಿಲ್ಲ. ಮೊನ್ನೆ ಮೈಸೂರಿಗೆ ರಾಹುಲ್ ಗಾಂಧಿ ಬಂದಿದ್ರು. ಈ ವೇಳೆ D C M D K Shivakumar ಅವರು ತಮ್ಮ ಹಕ್ಕೊತ್ತಾಯ, ಸಿಎಂ ಹುದ್ದೆ ಬಿಟ್ಟುಕೊಡುವ ಒಂದು ಹಕ್ಕೊತ್ತಾಯ, ಅದೇ ರೀತಿ ಅಧಿಕಾರ ಹಂಚಿಕೆ ಸೂತ್ರವನ್ನು ಜಾರಿ ಕುರಿತು ಮಾತನಾಡಿದ್ದಾರೆ. ಅದೇ ರೀತಿ ದೆಹಲಿಯಲ್ಲಿ ಕೂಡ ಮಾತನಾಡಿದ್ದಾರೆ. ಆದರೆ ಇದ್ಯಾವುದಕ್ಕೂ ಹೈಕಮಾಂಡ್ ನಾಯಕರು ಸ್ಪಂದಿಸಿಲ್ಲ. ಸದ್ಯದ ಮಟ್ಟಿಗೆ ಹೈಕಮಾಂಡ್ ನಾಯಕರು ಸೈಲೆಂಟ್ ಆಗಿರಿ ಎಂಬ ಸೂಚನೆ ಮಾತ್ರ ಕೊಟ್ಟಿದ್ದಾರೆ. ಅಂದ್ರೆ ಯಾವ ಸಮಯವನ್ನು ನಿಗದಿಪಡಿಸಿಲ್ಲ. ಅದೇ ರೀತಿ D C M D K Shivakumar high command ಬಳಿ ಏನ್ ಕೇಳ್ತಿದ್ದಾರಪ್ಪ ಅಂದ್ರೆ, ನೋಡಿ, ನನಗೆ ಸಿಎಂ ಸ್ಥಾನವನ್ನು ನೀಡಿ ಮತ್ತು ಯಾವಾಗ ನೀಡ್ತೀರಾ ಎಂಬುವ ಸಮಯವನ್ನು ನಿಗದಿಪಡಿಸಿ. ನೋಡಿ, ಫೆಬ್ರವರಿನೋ ಮಾರ್ಚೋ ಏಪ್ರಿಲ್ ಯಾವಾಗ ಸಿಎಂ ಅನ್ನು ಸಿಎಂ ಹುದ್ದೆಯನ್ನು ನೀಡ್ತೀರಿ, ಅದಕ್ಕೆ ಸಮಯವನ್ನು ನಿಗದಿಪಡಿಸಿ, ನಿರ್ದಿಷ್ಟವಾದ ಸಮಯವನ್ನು ನಿಗದಿಪಡಿಸಿ.
ಅಂತ D C M D K Shivakumar ಅವರು ಹೈಕಮಾಂಡ್ ನಾಯಕರ ಬಳಿ ಒಂದು ಗಟ್ಟಿಯಾದ ಆಗ್ರಹವನ್ನು ಮಾಡಿದ್ದಾರೆ. ಆದರೆ ಇದ್ಯಾವುದಕ್ಕೂ ಕೂಡ ಹೈಕಮಾಂಡ್ ನಾಯಕರು ತಲೆ ಕೆಡಿಸಿಕೊಂಡಿಲ್ಲ. ಹೀಗಾಗಿ ಡಿ ಕೆ ಸುರೇಶ್ ಅವರು ಇಂಥದ್ದೊಂದು ಹೇಳಿಕೆ ನೀಡಿದ್ದಾರೆ. ಅಂದ್ರೆ ತಾಳ್ಮೆ ಶಾಶ್ವತವಲ್ಲ ಎಂಬುದರ ಸಂಕೇತ ಏನಪ್ಪಾ ಅಂದ್ರೆ, ನೀವು ಒಂದು ವೇಳೆ ನಮ್ಮನ್ನು ಕಡೆಗಣಿಸ್ತಾ ಇದ್ರೆ, ಅದೇ ರೀತಿ ಅಧಿಕಾರ ಹಂಚಿಕೆ ಸೂತ್ರದಂತೆ ನೀವು ನಡೆದುಕೊಳ್ಳದೆ ಹೋದ್ರೆ, ಅದೇ ರೀತಿ ಸಿಎಂ ಹುದ್ದೆ ನೀಡುವುದಕ್ಕೆ ಸಮಯವನ್ನು ನಿಗದಿಪಡಿಸದಿದ್ರೆ ನಮ್ಮ ದಾರಿ ನಮಗೆ ಎಂಬ ಸಂದೇಶವನ್ನು ಡಿ ಕೆ ಸುರೇಶ್ ಅವರು ನೀಡಿದ್ದಾರೆ ಅಂತ ಚರ್ಚೆಯಾಗ್ತಿದೆ. ನೋಡಿ, ಅಧಿಕಾರ ಶಾಶ್ವತವಲ್ಲ, ಹಾಗೆ ತಾಳ್ಮೆ ಕೂಡ ಶಾಶ್ವತವಲ್ಲ. ತಾಳ್ಮೆ ಶಾಶ್ವತವಲ್ಲ ಅಂದ್ರೆ ಇಲ್ಲಿವರೆಗೂ ಕಾಯ್ದು ಕಾಯ್ದು ಸಾಕಾಗಿದೆ. ನೀವು ಯಾವುದೇ ಒಂದು ಆದೇಶವನ್ನು ಕೊಡ್ತಿಲ್ಲ, ಸೂಚನೆಯನ್ನು ಕೊಡ್ತಿಲ್ಲ ಮತ್ತು ನಿರ್ಧಾರವನ್ನು ಕೂಡ ಕೈಗೊಳ್ತಿಲ್ಲ. ನೀವು ಯಾವ ನಿರ್ಧಾರವನ್ನು ಕೈಗೊಳ್ತಿಲ್ಲ. ಸಿಎಂ ಸಿದ್ದರಾಮಯ್ಯ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ತಮಗೆ ಸಿಎಂ ಹುದ್ದೆಯನ್ನು ಕೊಡ್ತಿಲ್ಲ ಎಂಬ ಒಂದು ಕಡೆ ಬೇಸರ ಇದ್ರೆ, ಮತ್ತೊಂದು ಕಡೆ ನೀವು ಯಾವುದೇ ರೀತಿಯ ಸ್ಪಷ್ಟವಾಗಿ ಹೇಳ್ತಿಲ್ಲ. ನೋಡಿ, ಸಿದ್ದರಾಮಯ್ಯನವರಿಗೆ ಮೂರು ವರ್ಷ ಬಳಿಕ ನಿಮಗೆ ಎರಡು ವರ್ಷ ಸಿಎಂ ಅವಧಿ ಕೊಡ್ತೀವಿ ಅಂತಾನು ಹೇಳ್ತಿಲ್ಲ. ಅದೇ ರೀತಿ ಮಾರ್ಚ್, ಏಪ್ರಿಲ್, ಮೇ ಯಾವುದೇ ಕೂಡ ಸಮಯ ನಿಗದಿಪಡಿಸಿಲ್ಲ. ಹೀಗಾಗಿ ನೀವು ತ್ರಿಶಂಕು ಸ್ಥಿತಿನಲ್ಲಿ ಇದ್ದಾಗ ನಮ್ಮ ದಾರಿ ನಮಗೆ ಎಂಬ ಸಂದೇಶವನ್ನು ಡಿ ಕೆ ಸುರೇಶ್ ಅವರು ನೀಡಿದ್ದಾರೆ ಅಂತ ಹೇಳಲಾಗ್ತದೆ. ಎರಡನೇ ಕಾರಣ ಏನಪ್ಪಾ ಅಂದ್ರೆ, ಒಂದು ವೇಳೆ ನೀವು ಕಡೆಗಣಿಸ್ತಾ ಹೋದ್ರೆ ನಮ್ಮ ದಾರಿ ನಾವು ನೋಡಿಕೊಳ್ಳಬೇಕಾಗುತ್ತೆ. ಅಂದ್ರೆ ಮೂರು ವರ್ಷಗಳ ಹಿಂದೆ ಮಹಾರಾಷ್ಟ್ರದಲ್ಲಿ ಒಂದು ರಾಜಕೀಯ ಸಂಚಲನ ಉಂಟಾಯಿತು, ರಾಜಕೀಯ ಕ್ಷಿಪ್ರ ಬೆಳವಣಿಗೆ ಆಯಿತು. ಅಲ್ಲೇನಪ್ಪ ಅಂದ್ರೆ ಇದ್ದಂತ ಏಕನಾಥ್ ಶಿಂದೆ ಅವರು ತನ್ನ ಬಣದ ಶಾಸಕರನ್ನು ಕರೆದುಕೊಂಡು ಹೋಗಿ ಬಿಜೆಪಿ ಜೊತೆಗೂಡಿ ಒಂದು ಸರ್ಕಾರವನ್ನು ಮಾಡಿದ್ರು. ಅಲ್ಲಿ ಮೈತ್ರಿಕೂಟ ಸರ್ಕಾರ ರಚನೆಯಾಗಿತ್ತು. ಇಲ್ಲಿ ಕೂಡ ಇಂಥದ್ದೇ ಸರ್ಕಾರ ರಚನೆಯಾಗುವ ಸೂಚನೆಯನ್ನು ಡಿ ಕೆ ಸುರೇಶ್ ಅವರು ನೀಡ್ತಿದ್ದಾರಾ ಎಂಬ ಚರ್ಚೆ ರಾಜ್ಯ ರಾಜಕಾರಣದಲ್ಲಿ ಕೂಡ ನಡೀತಿದೆ. ಯಾಕಂದ್ರೆ ಅವ್ರ ಹೇಳಿಕೆ ಹತಾಶೆಯಿಂದ ಕೂಡಿದೆ ಅಂತ ಹೇಳಿದ್ರು ಕೂಡ ಅಲ್ಲಿ ಒಂದು ಕಡೆ ಎಚ್ಚರಿಕೆಯ ಸಂದೇಶ ಇದೆ ಅಂತ ಕೂಡ ಹೇಳಲಾಗ್ತಿದೆ. ನೋಡಿ, ನಮ್ಮ ತಾಳ್ಮೆಯು ಶಾಶ್ವತವಲ್ಲವಂದ್ರೆ ಅದು ಎಚ್ಚರಿಕೆ ಅರ್ಥನ ಕೂಡ ಅದು ಎಚ್ಚರಿಕೆಯ ಅರ್ಥವನ್ನು ಕೊಡುತ್ತೆ. ಅದೇ ರೀತಿ ಹತಾಶೆಯನ್ನು ಕೂಡ ಸಂಕೇತಿಸುತ್ತೆ. ಆದ್ರೆ ಇಲ್ಲಿ ಡಿ ಕೆ ಸುರೇಶ್ ಅವರು ನೀಡಿರ್ತಕ್ಕಂಥದ್ದು ಎಚ್ಚರಿಕೆ, ಎಚ್ಚರಿಕೆ ಗಂಟೆಯಾಗಿ ತಾಳ್ಮೆ ಶಾಶ್ವತವಲ್ಲ ಎಂಬ ಹೇಳಿಕೆಯನ್ನು ನೀಡಿದ್ದಾರೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಏನಾದರೂ ಆಗ್ಬಹುದು, ನಮ್ಮನ್ನು ಇದೇ ರೀತಿ ನೀವು ಕಡೆಗಣಿಸಿದ್ರೆ, ಸಿಎಂ ಹುದ್ದೆಯನ್ನು ನೀಡದೇ ಇದ್ರೆ ನಾವು ಯಾವ ಹಾದಿಯಾದರೂ ತುಳಿಬಹುದು ಎಂಬ ಎಚ್ಚರಿಕೆಯನ್ನು ಹೈಕಮಾಂಡ್ ನಾಯಕರಿಗೆ ನೀಡಿದ್ದಾರೆ ಅಂತ ಹೇಳಲಾಗ್ತದೆ. ಡಿ ಕೆ ಶಿವಕುಮಾರ್ ಅವರ ಬಣ ಬಹಿರಂಗವಾಗಿ ಹೇಳಿಕೆ ನೀಡುವ ಮೂಲಕ ಮುಂದಿನ ದಿನಗಳಲ್ಲಿ ನೀವು ಯಾವುದಾದ್ರೂ ಒಂದು ನಿರ್ಧಾರ ಕೈಗೊಳ್ಳಲೇಬೇಕು, ಇಲ್ದಿದ್ರೆ ನಾವು ಮುಂದಿನ ಹಾದಿ ತುಳಿತೇವೆ ಎಂಬ ಸಂದೇಶ ನೇರವಾಗಿ ನೀಡಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ಕೂಡ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟನ್ನು ತದೇಕ ಚಿತ್ತದಿಂದ ನೋಡುತ್ತಿದೆ. ನೋಡಿ, ಯಾವುದೇ ಒಂದು ಆಡಳಿತ ಪಕ್ಷದಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟನ್ನು ಆಯಾ ರಾಜ್ಯದ ಪ್ರತಿಪಕ್ಷಗಳು ಲಾಭ ಮಾಡಿಕೊಳ್ಳುವತ್ತ ಒಂದು ಚಿಂತನೆಯನ್ನು ಮಾಡ್ತವೆ. ಅದೇ ರೀತಿ ಬಿಜೆಪಿ ಕೂಡ ಕಾಂಗ್ರೆಸ್ನಲ್ಲಿ ಉಂಟಾಗಿರ್ತಕ್ಕಂಥ ಬಿಕ್ಕಟ್ಟನ್ನು, ಸಂಘರ್ಷವನ್ನು ಇದು ಮುಂದಿನ ದಿನಗಳಲ್ಲಿ ಯಾವ ಹಂತಕ್ಕೆ ಹೋಗುತ್ತೆ, ನಾವು ಅದರ ನಾವು ಅದರ ಲಾಭವನ್ನು ಯಾವಾಗ ಪಡೆಯಬಹುದು ಎಂಬ ಚಿಂತನೆಯನ್ನು ಕೂಡ ಬಿಜೆಪಿ ಹೈಕಮಾಂಡ್ ನಾಯಕರು ನಡೆಸಿದ್ದಾರೆ ಅಂತ ಹೇಳಲಾಗ್ತದೆ. ಕಾಂಗ್ರೆಸ್ನಲ್ಲಿ ನಡೀತಿರುವ ಬಿಕ್ಕಟ್ಟು ಸದ್ಯಕ್ಕೆ ಮುಗಿಯುವ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಿಲ್ಲ. ಅದೇ ರೀತಿ ಡಿ ಕೆ ಸುರೇಶ್ ಬಣ ಸಿಡಿದೆದ್ದಿದ್ದು, ನೀವು ಯಾವುದೇ ನಿರ್ಧಾರವನ್ನು ಕೈಗೊಳ್ಳಬೇಕು, ಇಲ್ದಿದ್ರೆ ನಮ್ಮ ತಾಳ್ಮೆಯನ್ನು ಪರೀಕ್ಷಿಸಬೇಡಿ, ತಾಳ್ಮೆಗೆ ಒಂದು ಮಿತಿ ಇದೆ, ತಾಳ್ಮೆ ಶಾಶ್ವತವಲ್ಲ, ಅಧಿಕಾರ ಶಾಶ್ವತ ಅಲ್ಲ ಅಂತ ಪರೋಕ್ಷವಾಗಿ ಹೇಳಿಕೆ ನೀಡುವ ಮೂಲಕ ಅಂತಿಮವಾಗಿ ನೀವು ನಿರ್ಧಾರ ಕೈಗೊಳ್ಳಿ, ಅಧಿಕಾರ ಹಂಚಿಕೆ ಸೂತ್ರದಂತೆ ಡಿ ಕೆ ಶಿವಕುಮಾರ್ ಅವರಿಗೆ ಸಿಎಂ ಸ್ಥಾನ ನೀಡಿ ಎಂಬ ಸಂದೇಶವನ್ನು ಡಿ ಸುರೇಶ್ ಅವರು ನೀಡಿದ್ದಾರೆ ಅಂತ ಹೇಳಲಾಗ್ತದೆ. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.